Adhyathmadha Darshana ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ನಾನು ಶುರು ಮಾಡ್ತಾ ಹೋಗ್ತೀನಿ. ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದರೆ, ನಾವು ನಮಗೆ ಬಂದಿರುವಂತಹ ಕಷ್ಟನ ಯಾರ ಹತ್ರ ಹೇಳ್ಕೊಳ್ಳೋದ್ರಿಂದ ಅದರಿಂದ ಪರಿಹಾರ ಸಿಗುತ್ತಾ ಇಲ್ವಾ ಅಂತ ಹೇಳಿಬಿಟ್ಟು, ನನಗೆ ತಿಳಿದಿರೋ ಮಟ್ಟಿಗೆ ನಾವು ಯಾರ ಹತ್ರಾರು ಕಷ್ಟ ಹೇಳ್ಕೊಳ್ಳೋದ್ರಿಂದ ಪರಿಹಾರ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಒಂದು ಸಮಾಧಾನ ಖಂಡಿತ ಸಿಗುತ್ತೆ. ನೋಡಿ ಸ್ನೇಹಿತರೆ, ಪ್ರಪಂಚದಲ್ಲಿ ನಾವು ಮೇಲೆ ಬಂದರೆ ಖುಷಿ ಪಡೋರ್ಗಿಂತ ನಾವು ಕೆಳಗೆ ಬಿದ್ದರೆ ಖುಷಿ ಪಡೋರೇ ಜಾಸ್ತಿ ಆಗಿರ್ತಾರೆ. ಹಾಗಾಗಿ ನಮಗೆ ಬಂದಿರೋ ಕಷ್ಟಗಳನ್ನ ನಾವು ಇನ್ನೊಬ್ರ ಹತ್ರ ಹೇಳ್ಕೊಳ್ಳೋದ್ರಿಂದ ಅವ್ರು ಖಂಡಿತ ಆ ಒಂದು ಸಮಯಕ್ಕೆ ನಮಗೆ ಸಾಂತ್ವನ ಹೇಳ್ಬೋದು, ಆದರೆ ಅವ್ರ ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಖಂಡಿತ ಖುಷಿ ಇದ್ದೇ ಇರುತ್ತೆ. ಅದರಿಂದ ನೀವು ಹೇಳ್ಕೊಳ್ಳುವಂಥ ಕಷ್ಟಕ್ಕೆ ಯಾವುದೇ ಥರ ಪರಿಹಾರ ಖಂಡಿತ ಸಿಗಲ್ಲ. ಇನ್ನು ನಾವೇನಾದರೂ ಸಾಧನೆ ಅಂತ ಮಾಡಿದಾಗ ನಮ್ಮ ಜೊತೆಯಲ್ಲಿ ಖುಷಿ ಪಡ್ತಾ ಚಪ್ಪಾಳೆಯನ್ನು ತೊಟ್ಟಿ ನಮ್ಮನ್ನು ಸ್ವೀಕರಿಸೋರು ಎಷ್ಟು ಜನ ಇದ್ದಾರೋ, ಅದೇ ರೀತಿಯಲ್ಲಿ ನಾವು ಕೆಳಗೆ ಬಿದ್ದಾಗ, ಕಷ್ಟದಲ್ಲಿದ್ದಾಗ ನಮಗೆ ಕೈ ಕೊಟ್ಟು ಮೇಲೆತ್ತಿ ಬೆನ್ತೊಟ್ಟಿ ಮುಂದುವರಿಯೋದಕ್ಕೆ ಒಂದು ಸಾಂತ್ವನ ನೀಡೋವಂಥವ್ರು ಎಷ್ಟು ಜನ ಇದ್ದಾರೋ ನಮಗೆ ಸುತ್ತಮುತ್ತಲು ಗೊತ್ತಿರೋದಿಲ್ಲ. ಹಾಗಾಗಿ ನಾವು ಯಾರ ಹತ್ರನೂ ಕಷ್ಟ ಹೇಳ್ಕೊಳ್ಳೋದ್ರಿಂದ ನಾವು ನಗೆ ಬಾಟ್ಲಾಗಬಾರ್ದಲ್ವ. ಅದರಿಂದ ನಮ್ಮವ್ರು ಯಾರು ಅನ್ನೋದನ್ನು ನೀವು ಮೊದಲು ತಿಳ್ಕೊಳ್ಬೇಕಾಗತ್ತೆ. ಅದಾದಮೇಲೆ ನಿಮಗೆ ಅವ್ರ ಹತ್ರ ಹೇಳ್ಕೊಳ್ಳೋದ್ರಿಂದ ಪರಿಹಾರ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಇದ್ದಲ್ಲಿ ಮಾತ್ರ ಅವ್ರ ಹತ್ರ ನಿಮ್ಮ ಕಷ್ಟಗಳನ್ನ ಹೇಳ್ಕೊಳ್ಳಿ. ಇಲ್ಲ ಅಂದರೆ ಅದರಲ್ಲಿ ಯಾವುದೇ ರೀತಿ ಪರಿಹಾರ ನೀವು ಕಂಡುಕೊಳ್ಳೋಕ್ಕೆ ಸಾಧ್ಯ ಇಲ್ಲ.
ಬರೀ ಸ್ವಾರ್ಥನೇ
ಸ್ವಾರ್ಥನೆ ತುಂಬಿರುವಂಥ ಈ ಪ್ರಪಂಚದಲ್ಲಿ ನಮಗೋಸ್ಕರ ಒಳ್ಳೆಯದನ್ನು ಹಾರೈಸೋರು ಯಾರಿದ್ದಾರೆ? ನನಗೆ ಗೊತ್ತಿರೋ ಹಂಗೆ ಅದು ನಮ್ಮ ತಂದೆ ತಾಯಿ ಮಾತ್ರನೇ. ಹಾಗಾಗಿ ನಾವು ಪಡ್ತಿರೋಂಥ ಕಷ್ಟಗಳು ಏನೇ ಇದ್ದರೂ ಕೂಡ ನಮ್ಮ ತಂದೆ ತಾಯಿ ಹತ್ರ ಹೇಳ್ಕೊಳ್ಳೋದ್ರಿಂದ ಅವ್ರಿಗೆ ದುಃಖ ಆಗುತ್ತೆ ಅನ್ನೋದು ಸಹಜನೇ, ಇಲ್ಲ ಅಂತ ಹೇಳ್ತಾ ಇಲ್ಲ. ಹಾಗೊಂದು ವೇಳೆ ನಿಮ್ಗೆ ಅನ್ನಿಸ್ದಾಗ ನೀವು ನಿಮ್ಮ ಕಷ್ಟಗಳನ್ನ ಪರಮಾತ್ಮನಲ್ಲಿ ಒಪ್ಪಿಸ್ಬಿಡಿ. ನೀವು ಒಂದು ನಿಮಿಷ ದೇವಸ್ಥಾನದಲ್ಲಿ ಅಥವಾ ನಿಮ್ಮ ದೇವರ ಮನೆಯಲ್ಲಿ ಕೂತ್ಕೊಂಡು ಭಗವಂತನ ಹತ್ರ ನಿಮ್ಮ ಕಷ್ಟಗಳು ಹೇಳ್ಕೊಳ್ಳೋದು ಬಹಳ ಉತ್ತಮವಾದ ಕೆಲಸ. ಯಾಕೆ ಅಂದರೆ ನಮ್ಮ ಕಷ್ಟಗಳಿಗೆ ಪರಿಹಾರ ಅಂತ ಸಿಗೋದು ಆ ಭಗವಂತನ ಹತ್ರ ಮಾತ್ರನೇ. ನಾವೆಷ್ಟೇ ಕಷ್ಟಗಳಲ್ಲಿದ್ದರೂ ಕೂಡ ನಮ್ಮನ್ನು ಸೃಷ್ಟಿ ಮಾಡಿರುವಂಥ ದೇವರು ನಮ್ಮನ್ನು ಕಷ್ಟಗಳಲ್ಲಿ ಇರೋದಕ್ಕೆ ಖಂಡಿತ ಬಿಡೋದಿಲ್ಲ. ನಮಗೆ ಗೊತ್ತಿಲ್ಲದಿರೋ ರೀತಿಯಲ್ಲಿ ಅವ್ರು ನಮಗೆ ಸಹಾಯ ಮಾಡಿ ನಮ್ಮ ಕಷ್ಟಗಳನ್ನು ಹೋಗಲಾಡಿಸ್ತಾರೆ. ಅದೇ ನೀವು ಯಾರತ್ತಾದರೂ ಹೇಳ್ಕೊಂಡಾಗ ಅವ್ರು ನಮಗೆ ಒಳ್ಳೆಯವರಾಗಿದ್ದು ಅವ್ರು ನಮ್ಮ ಹಿತೈಷಿಗಳಾಗಿದ್ದರೆ ಖಂಡಿತ ನಮಗೆ ಸಾಂತ್ವನ ಹೇಳ್ತಾರೆ. ಇಲ್ಲದೇ ಇದ್ದಲ್ಲಿ ನಮ್ಮ ಪರಿಸ್ಥಿತಿಯನ್ನು ನೋಡಿಕೊಂಡು ನಮ್ಮ ಬೆನ್ನ ಹಿಂದೆ ಆಡ್ಕೊಳ್ಳೋದು ಖಂಡಿತ ಸಹಜ. ನಮ್ಮನ್ನು ನೋಡಿ ನಗೋರ್ ಮುಂದೆ ನಾವು ಯಾವತ್ತೂ ಬೀಳೋ ಅಂಥ ಕೆಲಸ ಮಾಡಬಾರ್ದು. ಬಿದ್ದರೂ ಕೂಡ ನಾವು ಅದನ್ನು ತೋರಿಸ್ಕೊಳ್ದಿರೋದೇ ಒಳ್ಳೆಯದು ಅಂತ ನನಗನ್ನಿಸುತ್ತೆ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವ. ವಂದನೆಗಳು.